ಹಾಯ್ ನಮಸ್ತೆ ಫ್ರೆಂಡ್ಸ್, ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೋಮವಾರ ಅಲ್ವಾ, ಅಂದರೆ ಶುಕ್ರವಾರ ಹೋಗಿರಲಿಲ್ಲ. ಎಲ್ಲಿ ಅಂತ ಗೊತ್ತಾ? ನಮ್ಮದೇ ಇಲ್ಲಿ ಹತ್ತಿರ ಇರುವ ಮಾರಿಕಾಂಬಾ ದೇವಸ್ಥಾನ. ಅಲ್ಲಿ ಶುಕ್ರವಾರ ಹೋಗೋದಿತ್ತು. ಅಂದರೆ ತುಂಬ ರಶ್ ಇರುತ್ತೆ ಗೊತ್ತಾ ಶುಕ್ರವಾರ. ಮಧ್ಯಾಹ್ನ ಹೋದ್ರಂತೂ ಬಿದ್ಕೊಂಡು ಬರಬೇಕು, ಅಷ್ಟು ರಶ್ ಇರುತ್ತೆ. ಹಾಗೆ ಸಾಯಂಕಾಲ ಹೋಗ್ಬೋದು. ನಾನು ಆ ದಿನ ಹೋಗ್ಲಿಕ್ಕೆ ಆಗೇ ಇರಲಿಲ್ಲಲ್ವ, ಅದಕ್ಕೆ ಇವತ್ತು ಹೋಗ್ತಾ ಇದ್ದೀನಿ. ಹಾಗೆ ದೇವರಿಗೆ ಒಂದು ಸಾರಿ ಉಡಿ ತುಂಬೋದಿತ್ತಲ್ವ, ಅದು ಕೊಟ್ಟಾಗೆ ಆಗತ್ತೆ ಅಂತ ಹೋಗ್ತಾ ಇದ್ದೀನಿ. ಇನ್ನು ಮುಂದಿನ ಶುಕ್ರವಾರ ಹೋಗ್ಬೋದು, ಇನ್ನೂ ಉಂಟಲ್ವ ಎರಡು ಮೂರು ವಾರ, ಆ ದಿನ ಹೋಗ್ಬೋದು. ನೋಡಿ ದೂರದಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ. ಇಲ್ಲಿ ಈಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಒಂದೆರಡು ಮೂರು ದಿನ ಆಯಿತು ಮಳೆನೇ ಇಲ್ಲ ಅಂತ ಹೇಳ್ಬೋದು. ಹಾಗೆ ನಾವು ದೇವಸ್ಥಾನಕ್ಕೆ ಹೋದರೂ, ಮೆಟ್ಲು ಹತ್ತಿ ಹೋದರೂ ಅಂದ ಕೂಡಲೇ ಅಲ್ಲಿ ದೂರದಿಂದನೇ ನಾವು ದೇವಿ ದರ್ಶನ ಮಾಡ್ಕೋಬಹುದು. ಹಾಗೆ ನಾವು ಒಳಗಡೆ ಹೋದ್ವಿ, ಹತ್ತಿರದಿಂದ ದೇವಿ ದರ್ಶನ ಮಾಡಿ ಹಣ್ಕಾಯಿ ಮಾಡಿಕೊಂಡು ಸಾರಿ ಉಡಿ ಕೊಟ್ಟು ಬಂದ್ವಿ. ಹಾಗೆ ಬರುವಾಗಲೂ ಕೂಡ ಇಲ್ಲಿ ಇಲ್ಲಿ ಇದೆಲ್ಲ ಇಲ್ಲಿ ಪ್ರೋಗ್ರಾಮ್ ನಡೆಯುವ ಜಾಗ ಇದು. ಎದುರಿಗೆ ತುಂಬ ದೊಡ್ಡ ಹಾಲ್ ಇದೆ. ಇಲ್ಲಿಂದ ವಿಡಿಯೋ ಎಲ್ಲ ಮಾಡ್ಕೋಬಹುದು, ಏನು ಹೇಳಲ್ಲ. ಇಲ್ಲಿಂದನೂ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ದೂರದಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ. ಹತ್ತಿರದಿಂದ ನೋಡಿದ್ರಂತೂ ಎಷ್ಟು ಖುಷಿಯಾಗುತ್ತೆ ಗೊತ್ತಾ. ನಮ್ಮದು ಏನೇ ಕಷ್ಟ ಇದ್ದರೂ ದೂರ ಆಗಿಬಿಡತ್ತೆ ಅಷ್ಟು. ಅಂದರೆ ಎಷ್ಟೇ ನೋವಿದ್ದರೂ ಕೂಡ ಮರ್ತೋಗ್ಬಿಡತ್ತೆ, ಅಷ್ಟು ಖುಷಿಯಾಗತ್ತೆ ಗೊತ್ತಾ. ಹಾಗೆ ನಾವು ದೇವಿದು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ಹೊರಗಡೆ ಬರ್ತಾ ಇದ್ದೀವಿ. ಇದೆಲ್ಲ ನೋಡಿ ದೇವಸ್ಥಾನಕ್ಕೆ ಈ ರೀತಿ ಪೇಂಟಿಂಗ್, ಇದು ಪುರಾತನ ಕಾಲದಿಂದನೂ ನಡ್ಕೊಂಡು ಬಂದಿರೋದು. ಇದು ಚೇಂಜಸ್ ಇಲ್ಲವೇ ಇಲ್ಲ, ಇದೇ ರೀತಿ ಇರುತ್ತೆ. ಇಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಇಲ್ಲಿ ತುಂಬ ಕೆಲಸನೂ ನಡೀತಾ ಇದೆ. ಕಟ್ಟಿಗೆಯಿಂದ ಕೆತ್ತನೆ ಮಾಡ್ತಾ ಇದ್ದಾರೆ, ಮಂಟಪ ಮಾಡ್ತಾ ಇದ್ದಾರೆ. ನಾವು ಅದನ್ನೇ ಸ್ವಲ್ಪ ಹೊತ್ತು ನೋಡ್ತಾ ನಿಂತ್ಕೊಂಡ್ವಿ. ತುಂಬ ಖುಷಿ ಆಯಿತು ಗೊತ್ತಾ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ಕೋಣ, ಅಂದರೆ ಜಾತ್ರೆ ಟೈಮಲ್ಲಿ ಕೋಣ, ಕೋಣನ ಕತೆ ಉಂಟಲ್ವ, ಕೋಣ ಬೇಕೇ ಬೇಕು. ಹಾಗೆ ಇಲ್ಲಿ ಸಾಕಿರೋದು ಈ ಸಲ ಜಾತ್ರೆ ನಂತರ ಸಾಕಿರೋದು, ಮುಂದಿನ ಜಾತ್ರೆ ತನಕ ಈ ಕೋಣವನ್ನು ಇಟ್ಕೋತಾರೆ. ನೋಡ್ಕೊಂಡು ಬಂದ್ವಿ. ಹಾಗೆ ಫೋಟೋಸನ್ನು ತೆಕ್ಕೊಂಡ್ವಿ ಇಲ್ಲಿ. ಒಂದು ರೀತಿ ಖುಷಿ ಆಗತ್ತೆ, ಇಲ್ಲಿ ಬಂದರೆ ಹೋಗೋ ಮನಸ್ಸೇ ಆಗಲ್ಲ ಗೊತ್ತಾ. ಇದೇ ಕಟ್ಟಿಗೆ ಎಲ್ಲ ಇದೆ ನೋಡಿ, ಎಲ್ಲ ಕೆತ್ತನೆ ಮಾಡ್ತಾ ಇದ್ದಾರೆ. ನಾವೊಂದು ಹತ್ತು ನಿಮಿಷ ನೋಡ್ತಾ ನಿಂತ್ಕೊಬಿಟ್ವಿ ಅಲ್ಲಿ, ಅಷ್ಟು ಚೆನ್ನಾಗಿತ್ತು ಗೊತ್ತಾ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಹಾಗೆ ಹೊರಗಡೆ ಬಂದ್ವಿ. ಹೊರಗಡೆ ಈಗ Reliance ಶಾಪಿಗೆ ಹೋಗೋಣ ಅಂತ ಇದ್ವಿ. ಒಂದಿಷ್ಟು ಬಿಸ್ಕಿಟು ಬೇಕಿತ್ತು ಮನೆಗೆ, ತಗೊಂಡು ಬರೋಣ ಅಂತ ಹೊರಗೆ ಹೋಗ್ತಾ ಇದ್ದೀವಿ. ನೋಡಿ ಇದೆಲ್ಲ ಮಾರಿಕಾಂಬ ದೇವಸ್ಥಾನದ ಹೊರಗಡೆ ಇದು ವಾತಾವರಣ ಹೇಗಿದೆ ಅಂತ ಎಷ್ಟು ಖುಷಿಯಾಗುತ್ತೆ. ಎತ್ತರ ಮೇಲೆ ಇದೆ ದೇವಸ್ಥಾನ, ಅಂದರೆ ತುಂಬ ಗುಡ್ಡ ಗುಡ್ಡ ಹತ್ತಿ ಹೋಗೋ ಥರ ಇಲ್ಲ, ರೋಡ್ ಪಕ್ಕದಲ್ಲೇ ಇದೆ, ಸ್ವಲ್ಪ ಎತ್ತರದಲ್ಲೇ ಇದೆ. ಅಂದರೆ ಮೆಟ್ಲು ಹತ್ತಿ ಹತ್ತಿ ಹೋಗಬೇಕು, ಒಂದು ಸ್ವಲ್ಪ ಮೆಟ್ಟಲೇ ಇದೆ. ತುಂಬಾ ಚೆನ್ನಾಗಿದೆ ಗೊತ್ತಾ, ಖುಷಿಯಾಗತ್ತೆ.
ಹೊರಗಡೆ ಭೂತರಾಜನ ಕಟ್ಟೆ ಇದೆ ಇಲ್ಲಿ. ಹಾಗೆ ತುಂಬ ಒಂದು ರೀತಿ ಖುಷಿ ಆಗುತ್ತಲ್ವ ಇಲ್ಲಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊರಗಡೆ ಎಲ್ಲ ಕುತ್ಕೋಬೋದು ಹಾಗಿದೆ. ಇವತ್ತೇ ತುಂಬ ಜನ ಇಲ್ಲ, ಸೋಮವಾರ ಅಲ್ವಾ, ಅಷ್ಟೇನೂ ರಶ್ ಇಲ್ಲ. ಒಂದೊಂದು ದಿನ ತುಂಬ ರಶ್ ಇರುತ್ತಪ್ಪ. ಶುಕ್ರವಾರ ಮಂಗಳವಾರ ಬಂದ್ರಂತೂ ಕಾಲಿಡೋದೇ ಕಷ್ಟ, ಅಷ್ಟು ಜನ ಎಲ್ಲಿಂದ ಬರ್ತಾರೋ ಗೊತ್ತಿಲ್ಲಪ್ಪ. ನಮ್ಮ ಸಿರ್ಸಿ ಕಡೆಯವರೇ ಹೋಗಿ ತುಂಬಿರ್ತಾರೆ ಇಲ್ಲಿ. ಪ್ರತಿಯೊಂದು ಮನೆಯವರು ಹೋಗೇ ಹೋಗ್ತಾರಲ್ವ ದೇವರಿಗೆ, ಹಣ್ಕಾಯಿ ಮಾಡಿಸ್ಕೊಂಡು ಬರ್ತಾರೆ ಪ್ರತಿ ಶುಕ್ರವಾರ ಹೋಗಿ. ಚೆನ್ನಾಗಿದೆ ಅಲ್ವಾ ನೋಡ್ಲಿಕ್ಕೆ, ತುಂಬ ಖುಷಿಯಾಗತ್ತೆ. ಇದು ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಅಷ್ಟೇನು ನಿಮಗೆ ಸರಿಯಾಗಿ ಕಾಣಲ್ಲ, ನೀವು ಹತ್ರ ಹೋಗಿ ನೋಡಬೇಕು, ಇನ್ನೂ ಖುಷಿಯಾಗತ್ತೆ, ಬರೋ ಮನಸ್ಸೇ ಆಗಲ್ಲ ಹಾಗಿದೆ. ಇಲ್ಲಿ ಮಳೆ ಸ್ವಲ್ಪ ಎರಡು ದಿನ ಆಯ್ತಲ್ವ, ಮಳೆನೇ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಓಡಾಡುವವರಿಗಂತೂ ಒಂದು ಟೈಮ್ ಆಗಿಬಿಟ್ಟಿದೆ, ಓಡಾಡ್ತಾ ಇದ್ದಾರೆ. ಹಾಗೆ ನಾವು ಹೊರಗಡೆ ಬಂದ್ವಿ. ಹೊರಗಡೆ ಅಂದರೆ ಈಗ Reliance ಶಾಪಿಗೆ ಹೋಗಬೇಕು. ಆದರೆ ಇದು ಯಾವುದು ಗೊತ್ತಾ, ಇದು ಕೋಟೆಕೆರೆ. ಇದು ನಮ್ಮ ಟಿ ಎಸ್ ಸಿ ಸಿಗೆ ಹೋಗ್ತಾ ಇದ್ದೀವಾ, ಇದು ಕೋಟೆಕೆರೆ ರೋ ಕೋಟೆಕೆರೆ ರೋಡ್ ಇದು ನೋಡಿ. ಕೋಟೆಕೆರೆ ಈ ರೀತಿ ಇದೆ. ದೂರದಿಂದ ತೆಗಿತಾ ಇದ್ದೀನಿ, ವಿಡಿಯೋ ಮಾಡ್ತಾ ಇರೋದು, ಅಷ್ಟೇನು ಕ್ಲಿಯರಾಗಿ ಬರಲ್ಲ. ಹತ್ರದಿಂದ ನೋಡಿದರೆ ತುಂಬ ಖುಷಿಯಾಗುತ್ತೆ. ಹಾಗೆ ನಾವು Reliance ಶಾಪಿಗೆ ಹೋಗಿದ್ವಿ ಅನ್ನಲ್ವಾ, ಅಲ್ಲೇ ಪಕ್ಕದಲ್ಲೇ ಇದೆ, ಮಾರಿಕಾಂಬ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಅಲ್ಲೇ ಹೋದ್ವಿ, ಒಂದಿಷ್ಟು ಬಿಸ್ಕಿಟ್ ಬೇಕಿತ್ತು. ಈ ಶಾಪನ್ನು ತೋರಿಸ್ತೀನಿ, ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ದೊಡ್ಡ ಇದೆ, ಎಲ್ಲವೂ ಇಲ್ಲೇ ಇದೆ.
ಶುಗರ್ಲೆಸ್ ಇದೆ.
ಒಂದು ಎಷ್ಟು ಬಿಸ್ಕಿಟ್ ತರಲಿಕ್ಕೆ ಹೋದ್ರಂತೂ ಯಾವ್ಯಾವ ವೆರೈಟಿ ಬೇಕು ಗೊತ್ತಾ. ಆಫರ್ ಇರುತ್ತೆ ಇಲ್ಲಿ, ಯಾವಾಗಲೂ ಆಫರ್ ಇರುತ್ತೆ. ಒಂದು ಸೈಡ್ ಇಟ್ಟಿರ್ತಾರೆ, ಒಂದು ತಗೊಂಡ್ರೆ ಇನ್ನೊಂದು ಫ್ರೀ, ಹೀಗೆಲ್ಲ ಇರುತ್ತಲ್ವ. ತುಂಬಾ ಚೆನ್ನಾಗಿದೆ ಇದೆಲ್ಲ. ಬಿಸ್ಕಿಟ್ ನೋಡಿ ಎಷ್ಟೆಷ್ಟು ರಾಶಿ ರಾಶಿ ಇದೆ. ನಾವೊಂದಿಷ್ಟು ತಗೊಂಡ್ವಿ ಮನೆಗೆ, ಇನ್ನು ಒಂದು ವಾರ ಬರುತ್ತೆ. ನಮ್ಮ ಮನೇಲಿ ಸ್ವಲ್ಪ ಬಿಸ್ಕಿಟ್ ಬೇಕು, ಮಕ್ಕಳಿಗೂ ಬೇಕು, ಎಲ್ರಿಗೂ ಬೇಕು.
ಹಾಂ, ಇದೇ ಇರಲಿ. ಹ್ಞೂ.
ಮತ್ತೇನು ತಿನ್ನಲ್ಲ ನಾವು, ಜೆ ಎಮ್ ಬೇಕ್ ಬೇಕ್ರಿ ಐಟಮ್ ಎಲ್ಲ ಜಾಸ್ತಿ ತಿನ್ನಲಿಕ್ಕೆ ಹೋಗಲ್ಲ. ಈ ಬಿಸ್ಕಿಟ್ ಇಂಥವು ತಿಂತೀವಿ. ಅದರಲ್ಲೂ ಇಲ್ಲಿ ಆಫರ್ ಇರುತ್ತಲ್ವ, ತುಂಬ ವೆರೈಟಿ ವೆರೈಟಿ ಬಿಸ್ಕಿಟ್ ಸಿಗತ್ತೆ ಇಲ್ಲಿ.
ಇದೆ ಅಂತ ಇದೆ.
ಹಾಗೆ ಹಣ್ಣು ತರಕಾರಿ ಎಲ್ಲವೂ ಸಿಗತ್ತೆ. ನೋಡಿ ಇಲ್ಲೆಲ್ಲ ರೇಟೆಲ್ಲ ಬರೆದಿದ್ದಾರೆ. ಇಲ್ಲಿ ತುಂಬ ರೇಟೇನು ಇರಲ್ಲ, ಅಂದರೆ ಕರೆಕ್ಟಾಗಿರೋ ರೇಟೇ ಇರುತ್ತೆ, ತುಂಬ ಕಾಸ್ಟ್ಲಿ ಎಲ್ಲ ಇರಲ್ಲ. ಸ್ವಲ್ಪ ಕೆಲವೊಂದು ವಸ್ತುಕ್ಕೆ ಆಫರೆಲ್ಲ ಇರುತ್ತೆ.
ಹ್ಮ್ ಪಪ್ಪಾಯ ಎಳಿದಲ್ಲ, ಇದು ನೆಲ್ಲಿಕಾಯಿ.
ಹೋಗ್ತಾ ಬರ್ತಾ ಇರಬೇಕು, ಗೊತ್ತಾಗುತ್ತಲ್ವ. ಆಫರ್ ಇರುತ್ತೆ ಪ್ರತಿದಿನ, ಯಾವುದಕ್ಕಾದರೂ ಆಫರೆಲ್ಲ ಇದ್ದೇ ಇರುತ್ತೆ.
ಹ್ಮ್ ಚಲೋ ಅದು.
ಎಲ್ಲವೂ ಇದೆ ಇಲ್ಲಿ, ಎಲ್ಲವೂ ಪ್ರತಿಯೊಂದು ಸಿಗುತ್ತೆ. ಈ ಬಿಸ್ಕಿಟ್ ಆದರೂ ಅಷ್ಟೇ ಎರಡು ನೂರ ಎಪ್ಪತ್ತೈದು ರೂಪಾಯಿ ಉಂಟು.
ಹ್ಮ್ ಹ್ಮ್.
ಎರಡು ತಗೊಂಡ್ರೆ ಒಂದಕ್ಕೆ ನೂರ ಮೂವತ್ತು ರೂಪಾಯಿ.
ಸುಗರ್ಲೆಸ್ ಅಲ್ಲ.
ಅದು ಅಂದರೆ ಒಂದು ತಗೊಂಡ್ರೆ ಒಂದು ಫ್ರೀ ಅಲ್ವಾ, ಹಾಗಾಗಿ
ಹ್ಮ್ ಹ್ಮ್. ಇದೆಲ್ಲ ಬೇಡಲ್ಲ.
ಇದೆಲ್ಲ ಇದೆಲ್ಲ ಇದಕ್ಕೆಲ್ಲ ಆಫರ್ ಇದೆ, ಒಂದು ತಗೊಂಡ್ರೆ ಒಂದು ಫ್ರೀ. ಹೀಗೆ ಈಗ ಒಂದು ವಸ್ತುವಿಗೆ ಒಂದು ಎರಡು ನೂರ ಎಪ್ಪತ್ತೈದು ರೂಪಾಯಿ ಅಂತ ಉಂಟಲ್ವಾ, ಅದರದ್ದು ಅರ್ಧ ಬೆಲೆ ಅಂತ ಹೇಳ್ಬೋದು. ಈಗ ಅದು ಒಂದು ತಗೊಂಡ್ರೆ ಇನ್ನೊಂದು ಫ್ರೀ. ಎರಡು ನೂರ ಎಪ್ಪತ್ತೈದು ರೂಪಾಯಿ ಕೊಟ್ಟು ಒಂದು ತಗೊಂಡ್ರೆ ಮತ್ತೊಂದು ಫ್ರೀ ಕೊಡ್ತಾರೆ. ಹಿಂಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ದೊಡ್ಡದಿದೆ. ಮತ್ತು ಮೇಲಿನ ಮಹಡಿನೂ ಇದೆ, ಇನ್ನೊಮ್ಮೆ ನಾನು ಹೋದಾಗ ತೋರಿಸ್ತೀನಿ ಅಂತ. ಬಟ್ಟೆ ಶಾಪ್ ಇದೆ ಅಲ್ಲಿ, ಬಟ್ಟೆ ಎಲ್ಲ ರೀತಿ ಬಟ್ಟೆ ಸಿಗುತ್ತೆ. ತುಂಬ ಚೆನ್ನಾಗಿದೆ ಅಲ್ವಾ. ಇದು ಹೊರಗಡೆಯಿಂದ ತೆಗೆದಿರೋದು, ತುಂಬಾ ದೊಡ್ಡದಿದೆ, ಪ್ರತಿಯೊಂದು ಇದೆ ಇಲ್ಲಿ. ನಾನು ಅಷ್ಟೇನು ವಿಡಿಯೋಸ್ ಮಾಡಲಿಲ್ಲ, ಸ್ವಲ್ಪನೇ ಮಾಡಿಕೊಂಡೆ. ಹಾಗೆ ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಅಂದರೆ ಟಿ ಎಸ್ ಎಸ್ಸಿಗೆ ಹೋಗಬೇಕು, ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಾಮಾನು ತಗೊಳ್ಳೋದಿದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಬಂದ್ವಿ ಅಲ್ಲೇ ನೋಡಿ. ಇಲ್ಲೂ ಅಷ್ಟೇ, ಟಿ ಎಸ್ ಎಸ್ಸಲ್ಲೂ ಅಷ್ಟೇ, ನಿಮಗೆ ಯಾವ ತರಕಾರಿ ಬೇಕು, ಯಾವ ಹಣ್ಣು ಬೇಕು ಎಲ್ಲವೂ ಸಿಗುತ್ತೆ ಇಲ್ಲಿ. ಪ್ರತಿ ಒಂದು ಯಾವುದು ಇಲ್ಲ ಅಂತೇನಿಲ್ಲ, ಎಲ್ಲಾದರೂ ಅಷ್ಟೇ ರೇಟೆಲ್ಲ ಸರಿಯಾಗಿ ಇರುತ್ತೆ. ನಾವು ಎಲ್ಲೂ ಮೋಸನೇ ಆಗಲ್ಲ. ಜಾಸ್ತಿ ಕೊಟ್ಬಿಟ್ಟಿವಿ ಏನೋ ಹೀಗೆಲ್ಲ ಅನಿಸೋದೇ ಇಲ್ಲ. ಅಂದರೆ ಸರಿಯಾದ ರೇಟ್ ಇರುತ್ತಲ್ವ, ಏನೇ ತಗೊಂಡ್ರು ನಾವು ಖುಷಿಯಿಂದ ತಗೋಬೋದು. ಹಾಗೆ ಇಲ್ಲಿ ಒಂದೆರಡು ವಸ್ತುವನ್ನು ತಗೊಂಡ್ವಿ. ನಂತರ ನಾವು ಹೊರಗಡೆ ಬಂದ್ವಿ. ಅಂದರೆ ರೋಡ್ ಸೈಡೆಲ್ಲ ನಮ್ಮ ಕಡೆ ಶಿರಸಿ ಹಳ್ಳಿ ಕಡೆ ಎಲ್ಲ ಬೆಳೀತಾರಲ್ವ ತರಕಾರಿ, ಅವರೆಲ್ಲ ಬಂದ್ಕೊಂಡು ಮಾರಾಟ ಮಾಡ್ತಾ ಇರ್ತಾರಲ್ವ, ತುಂಬಾ ಚೆನ್ನಾಗಿರುತ್ತೆ. ಇದು ಹೀರೆಕಾಯಿ ನೋಡಿ, ಕೆ ಜಿಗೆ ಐವತ್ತು ರೂಪಾಯಿ, ಚೆನ್ನಾಗಿದೆ ಅಲ್ವಾ, ತುಂಬ ಎಳೆಯದಿದೆ, ಎಲ್ಲ ಹಳ್ಳಿಯವರೇ ಬೆಳೆದಿರೋದು, ಸಖತ್ತಾಗಿರುತ್ತೆ. ಇದು ಬೀನ್ಸ್, ಇದು ಕೂಡ ಹಳ್ಳಿ ಕಡೆನೇ ಬೆಳೆದಿರೋದು, ಚೆನ್ನಾಗಿದೆ. ನಾವು ಕೆಲವೊಮ್ಮೆ ದೊಡ್ಡ ಮಾಲಲ್ಲಷ್ಟೇ ತಗೊಳ್ಳಲ್ಲ, ಇಲ್ಲೂ ಕೂಡ ನಮ್ಗೆ ಗೊತ್ತಿರುತ್ತಲ್ವ ಯಾವ ಟೈಮಲ್ಲಿ ಏನು ಸಿಗತ್ತೆ ಅಂತ. ರೋಡ್ ಸೈಡೆಲ್ಲ ತಂದು ಸೇ ಮಾರಾಟ ಮಾಡ್ತಾ ಇರ್ತಾರಲ್ವ, ಅಲ್ಲಿದು ಕೂಡ ನಾವು ತಗೋತೀವಿ. ಬಸ್ ಸ್ಟ್ಯಾಂಡ್ ಅಕ್ಕಪಕ್ಕ ಇರ್ಬೋದು, ಆ ಕಡೆ ದೇವಿಕೆರೆಗೆ ಹೋಗೋ ಸೈಡು ಎಲ್ಲ ಕಡೆಗೂ ಕೂತ್ಕೋತಾರೆ. ಪ್ರತಿಯೊಂದು ತರಕಾರಿ ಎಲ್ಲ ಬಂದೇ ಬರುತ್ತೆ ಹಳ್ಳಿ ಕಡೆಯಿಂದ. ಹಳ್ಳಿ ಕಡೆ ಬೆಳೀತಾರಲ್ವ, ಅವೆಲ್ಲ ತಂದ್ಕೊಂಡು ಮಾರಾಟ ಮಾಡ್ತಾ ಇರ್ತಾರೆ. ರೂಢಿ ಇದೆ ಅಲ್ವ ನಮಗೆ ಯಾವ ಟೈಮಲ್ಲಿ ಏನು ಬರುತ್ತೆ ಅಂತ. ಹಾಗಾಗಿ ನಾವು ಈ ಟೈಮಲ್ಲಿ ಬರುತ್ತೆ, ತುಂಬಾ ಬರುತ್ತೆ ಸೊಪ್ಪು ಇವೆಲ್ಲ ಬರುತ್ತಲ್ವ.
ಚೆನ್ನಾಗಿರುತ್ತೆ. ಸ್ವಲ್ಪ ಕಡಿಮೆಯಲ್ಲೂ ಕಡಿಮೆ ರೇಟಲ್ಲೂ ಸಿಗುತ್ತೆ. ಇದೇ ಮಾಲಲ್ಲಾದರೆ ಅರವತ್ತು, ಎಪ್ಪತ್ತು, ಎಂಬತ್ತು ರೂಪಾಯಿ ಕೆ ಜಿ ಇರುತ್ತೆ. ಇಲ್ಲಿ ರೋಡ್ ಸೈಡು ಕೆಲವೊಮ್ಮೆ ಇಲ್ಲಿದೆ ಕಾಸ್ಟ್ಲಿ ಇರುತ್ತೆ, ರೋಡ್ ಸೈಡೇ ಜಾಸ್ತಿ ಇರುತ್ತೆ, ಮಾಲಲ್ಲಿ ಕಡಿಮೆ ಇರುತ್ತೆ, ಹೀಗೆಲ್ಲ ಇರುತ್ತಲ್ವ. ನಮಗೆ ಗೊತ್ತಿರುತ್ತಲ್ವ ತರಕಾರಿ ರೇಟ್ ಎಲ್ಲೇನೇ ಎಲ್ಲಿ ಎಷ್ಟಿದೆ ಅಂತ ನೋಡಿ ತೊಗೋಬೇಕಾಗತ್ತೆ. ಮಾಲಲ್ಲೂ ಎಷ್ಟಿರ್ಬೋದು, ಮಾರ್ಕೆಟ್ ಒಳಗಡೆ ಎಷ್ಟಿರ್ಬೋದು ಎಲ್ಲ ಗೊತ್ತಿರುತ್ತಲ್ವ. ಎಲ್ಲ ತಂದು ಜೋಡಿಸಿ ಇಟ್ಟೆ ಫ್ರಿಜ್ಜಲ್ಲಿ, ಒಂದು ವಾರ ಸಾಕು ನಮಗೆ ತರಕಾರಿ. ಹಾಗೆ ಇವತ್ತಿಂದು ಇಷ್ಟೇ. ನಾವು ಬಟ್ಟೆ ತರೋಣ ಅಂತ ಹೋಗಿದ್ವಿ, ಅದರಲ್ಲಿ ಬಟ್ಟೆ ಅಷ್ಟೇನು ಚೆನ್ನಾಗಿ ಸಿಕ್ಕಿಲ್ಲ. ನಾನು ಎಷ್ಟು ನಾಳೆ ನಾಡ್ದು ಹೋದಾಗ ವಿಡಿಯೋ ಮಾಡಿ ಹಾಕ್ತೀನಿ ಆಯಿತಾ. ರಿಲಯನ್ಸಿಗೆ ಹೋಗೋಣ ಅಂತ ಇದ್ದೀವಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.